Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಊಟಕ್ಕೆ ಸ್ಪೆಷಲ್ಲಾಗಿ ಏನಾದರೂ ಒಂದು ರೈಸ್ ಬಾತ್ನೇ ಪ್ರಿಪೇರ್ ಮಾಡಿಬಿಡೋಣ, ಅನ್ನ ಸಾಂಬಾರು ಬೇಡ ಅಂತ ನಾನಿಲ್ಲಿ ಗೋರಿಕಾಯಿ ತಗೋತಾ ಇದ್ದೀನಿ. ಗೋರಿಕಾಯಲ್ಲಿ ಎಂಥ ರೈಸ್ ಬಾತ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ಗೋರಿಕಾಯಿ ಪಲ್ಯ ಅಥವಾ ಗೊಜ್ಜು ಮಾಡ್ತಾನೆ ಇರ್ತೀವಿ. ಒಂದು ಸಲ ಡಿಫ್ರೆಂಟಾಗಿ ಈ ರೀತಿ ರೈಸ್ ಬಾತ್ ಟ್ರೈ ಮಾಡಿ, ಸಕ್ಕತ್ತಾಗಿರುತ್ತೆ. ಪ್ರತಿ ಸಲನೂ ನೀವು ಗೋರಿಕಾಯಿ ತಂದಾಗ ಇದೇ ರೆಸಿಪಿ ಮಾಡ್ಕೋತೀರಾ. ಗೋರಿಕಾಯಿ ನಾರನ್ನೆಲ್ಲ ತೆಗೆದು ಸಣ್ಣ ಸಣ್ಣದಾಗಿ ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ಈರುಳ್ಳಿ, ಟೊಮ್ಯಾಟೊ ಎಲ್ಲವೂ ಸಹ ಬೇಕಾಗುತ್ತೆ ಇದಕ್ಕೆ. ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಈ ನೀವು ಕಟ್ ಮಾಡಾದರೂ ಹಾಕ್ಬೋದು, ಜಜ್ಜಿ ಆದರೂ ಹಾಕ್ಬೋದು. ನಾನಿಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಕರ್ಬೇವಿನ ಸೊಪ್ಪಿನ ಪೌಡರ್ನ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಎರಡು ಈರುಳ್ಳಿ ಸ್ವಲ್ಪ ಉದ್ದುದಕ್ಕೆ ಸ್ಲೈಸ್ ಮಾಡಿ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕಾಲು ಕೆ ಜಿ ಆಗುವಷ್ಟು ಗೋರಿಕಾಯಿನ ನಾನು ಒಂದೊಂದು ಇಂಚ್ ಆಗುವಷ್ಟು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸಣ್ಣ ಬೇಕಾದ್ರೂ ಸಹ ನೀವು ಕಟ್ ಮಾಡ್ಕೋಬೋದು. ಇದನ್ನು ಜಸ್ಟ್ ಒಂದು ಎರಡು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಮಿಕ್ಸ್ ಮಾಡ್ಕೋತಿದ್ದ ಹಾಗೆ ಇದಕ್ಕೆ ನಾನಿಲ್ಲಿ ಎರಡು ಟೊಮ್ಯಾಟೊ ಟೊಮ್ಯಾಟೊನೂ ಅಷ್ಟೇ ಉದ್ದುದಕ್ಕೆ ಸ್ಲೈಸ್ ಮಾಡಿ ನಾನು ಸೇರಿಸಿದ್ದೀನಿ. ಸಣ್ಣ ಸಣ್ಣ ಬೇಕಾದ್ರೂ ಹಾಕೋಬೋದು, ಚೆನ್ನಾಗಿ ಮ್ಯಾಶ್ ಆಗುತ್ತೆ ಈ ರೀತಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಈ ರೀತಿ ಹಾಕಿದ್ರೆ. ಇವಾಗ ರೈಸ್ ಕ್ವಾಂಟಿಟಿನ ನೋಡಿಕೊಂಡು ಇವಾಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಗೋರಿಕಾಯಿ ಬೇಯಬೇಕು ಅಲ್ವಾ, ಹಾಗಾಗಿ ಉಪ್ಪನ್ನು ಹಾಕಿದ್ರೆ ಚೆನ್ನಾಗಿ ಬೇಗ ಸಾಫ್ಟ್ ಆಗುತ್ತೆ ಅಂತ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ತ್ರೀ ಟು ಫೋರ್ ಮಿನಿಟ್ಸು ಬಿಟ್ಬಿಟ್ರೆ ಲೋ ಫ್ಲೇಮ್ನಲ್ಲಿ ಗೋರಿಕಾಯಿ ಬಣ್ಣನೂ ಸಹ ಬದಲಾಗಿ ಸಾಫ್ಟಾಗಿ ಚೆನ್ನಾಗಾಗಿರುತ್ತೆ. ಸಾಫ್ಟಾಗಿದೆ ಇವಾಗ ಗೋರಿಕಾಯಿ. ಈ ರೀತಿ ನಮಗೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ತುಂಬ ಟೈಮ್ ಇಲ್ಲ ಅನ್ನೋದಾದರೆ ನೀವು ಅನ್ನ ಮಾಡ್ತಾ ಇರ್ತೀರ ನೋಡಿ, ಅದರೊಳಗೇನೆ ಒಂದು ಕಪ್ಪಲ್ಲಿ ಗೋರಿಕಾಯಿನ ಇಟ್ಬಿಟ್ಟು ಸ್ಟೀಮ್ ಕುಕ್ ಥರ ಮಾಡಿ ಈ ಇದಕ್ಕೆ ಸೇರಿಸ್ಕೋಬೋದು. ಅವಾಗ ಬೇಗ ಬೇಗನೂ ಸಹ ಆಗುತ್ತೆ. ಗೋರಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ಸಣ್ಣ ಕಪ್ನಲ್ಲಿ ಹುಣಸೆ ರಸ ಹಾಕಿದ್ದೀನಿ. ನಂತರ ಒಂದು ಎರಡು ಹಿಡಿ ಆಗುವಷ್ಟು ಪುದೀನ ಎಲೆಗಳನ್ನ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ವಾಂಗಿಬಾತ್ ಪೌಡರು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹುಣಸೆ ಹುಳಿ ಎಲ್ಲ ಹಾಕಿರ್ತೀವಲ್ವ, ವಾಂಗಿಬಾತ್ ಪೌಡರ್ ಜೊತೆ ಮಿಕ್ಸ್ ಆಗ್ತಿದ್ದ ಹಾಗೆ ಹಾಕಿರೋವಂಥ ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡು ಬರುತ್ತೆ. ಅದು ಎಣ್ಣೆ ಅಂಶ ಎಲ್ಲ ಸೈಡ್ನಲ್ಲಿ ಬಿಟ್ಕೊಂಡು ಬಂದಾದ ನಂತರ ಇದಕ್ಕೆ ಅದು ನಾವು ಎಷ್ಟು ಗೊಜ್ಜು ಮಾಡ್ಕೊಂಡಿರ್ತೀವಿ ಅದ್ರ ಕ್ವಾಂಟಿಟಿ ನೋಡಿಕೊಂಡು ರೈಸ್ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸೇಮ್ ನಾವು ವಾಂಗಿಬಾತ್ ಮಾಡ್ತೀವಿ ನೋಡಿ, ಬದನೆಕಾಯಿನ ಹಾಕಿ ಅದ್ರ ಬದಲು ಗೋರಿಕಾಯಿನ ಹಾಕೋದು, ಗೋರಿಕಾಯಿ ರೈಸ್ ಬಾತು ಅಥವಾ ಗೋರಿಕಾಯಿ ವಾಂಗಿ ಅಂದರೆ ಬದನೆಕಾಯಿ, ಸೊ ವಾಂಗಿಬಾತ್ ಅಂತ ಹೇಳೋಕ್ಕಾಗಲ್ಲ, ಗೋರಿಕಾಯಿ ರೈಸ್ ಬಾತ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಬೇಳೆ ಸಾಂಬಾರು ಅಥವಾ ಗೋರಿಕಾಯಿ ಪಲ್ಯ, ಡ್ರೈ ಪಲ್ಯ ಮಾಡ್ತಾ ಇರ್ತೀನಿ. ಆದರೆ ಡ್ರೈ ಪಲ್ಯ ಮಾಡಿದಾಗ ಮನೆಯಲ್ಲಿ ಅಷ್ಟಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಬೇಳೆ ಸಾಂಬಾರು ಜೊತೆ ಚೆನ್ನಾಗಿರುತ್ತೆ ಗೋರಿಕಾಯಿ ಕಾಂಬಿನೇಷನು. ಬಟ್ ಇವತ್ತು ಇದು ಟ್ರೈ ಮಾಡಿದಾಗ ತುಂಬಾ ಚೆನ್ನಾಗಿದೆ ಅಂತ ಮನೆಯಲ್ಲಿರೋರೆಲ್ಲರೂ ತಿಂದರು, ಎಲ್ಲರಿಗೂ ಇಷ್ಟ ಆಯಿತು. ಗೋರಿಕಾಯಿ ಸಾಫ್ಟಾಗಿ ಚೆನ್ನಾಗಿ ಬೆಂದಿತ್ತಲ್ವ. ಸೊ ನೀವೂ ಸಹ ಟ್ರೈ ಮಾಡಿ ಹೊಸ ರೆಸಿಪಿ, ಒಂಥರ ಹೊಸದು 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 ಹಾಕಿ ಟ್ರೈ ಮಾಡ್ತಾಯಿದ್ರೆ ಮನೆಯಲ್ಲಿ ಮಾಡಿದ್ದೇ ಮಾಡೋ ಮಾಡೋ ಅಡುಗೆಗಿಂತನೂ ಬೇರೆ ಬೇರೆ ಮಾಡಿಕೊಡ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ತಿನ್ನೋದಕ್ಕೆ ಬೇಜಾರಾಗೋದಿಲ್ಲ. ಅದರಲ್ಲೂ ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇದ್ದಾಗ್ಲೂ ಅಷ್ಟೇ ಲಂಚ್ ಬಾಕ್ಸಿಗೂ ಹಾಕ್ಬೋದು, ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಖಂಡಿತ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.